ಇಷ್ಟಪಟ್ಟಿದ್ದೀರಿ ಅನ್ಕೋತೀವಿ. ಒಂದು ಕಷ್ಟಪಟ್ಟರು ರಾಜ್ಕುಮಾರ್ ಅವರೇ, ಮೊದಲನೇ ಸಿನಿಮಾ. Hoyssala ಸರ್, ನಿಮ್ಮ ಹೆಸರೇ Hoyssala, ಹೊಡೆದ್ಬಿಡಿ, ನೂರಾರು ಪಿಕ್ಚರ್ ಮಾಡಿ, ಒಳ್ಳೇದಾಗ್ಲಿ. ಇನ್ನು ಒಂಥರ ಇಡೀ ಕರ್ನಾಟಕವೇ ಸೇರಿದೆ, ಮಂಗಳೂರು, ಗದಗ, ಬಿಜಾಪುರ, ಶಿವಮೊಗ್ಗ ಎಲ್ಲ ಸೇರಿದೆ. ನಾನು ಮಂಗಳೂರಿಂದ ನೋಡಿ, ಯಾವುದೋ ಮಂಗಳೂರು ಅಂತ ಮಂಗಳೂರೇ ಬಂತೆ, ರಾಮರ ವರಾಹ ರೂಪ ಅಂದ್ಬಿಟ್ಟು ನಮಗೇನೋ ಕೊನೆ ವರ್ಷದ ಕೊನೆಯಲ್ಲಿ ಒಂದು ಒಳ್ಳೆ ಸೂಚನೆ ಕೊಟ್ಟಿದ್ದಾರೆ ಪ್ರೇಕ್ಷಕರು, ಅಭಿಮಾನಿ ದೇವರುಗಳು ಥಿಯೇಟ್ರಿಗೆ ಬಂದಿದ್ದಾರೆ. ಹಾಗೆ ಮುಂದೆ ಈ OTT ಅವರು ಮತ್ತೆ ಇಂಥದ್ದಪ್ಪ ಇನ್ನೊಂದು ಡಿ ಕೈ ಎತ್ಬಿಟ್ಟವ್ರೆ ಕನ್ನಡ ಸಿನಿಮಾಗಳಿಗೆ. ಅದ್ಯಾಕೆ ಮುಂಚ್ಕೊಂಡ್ ಕೂತಾರಪ್ಪ, ಇನ್ನೂ ಅರ್ಥ ಆಯ್ತಿಲ್ಲ. OTTಲಿ ಎಲ್ಲ ನೋಡ್ರೆ ಒಳ್ಳೆ ಸಿನಿಮಾ ಬರ್ತಾವ, ಕ್ಯಾಟ್ ಸಿನಿಮಾ ಸುಮಾ ಬರ್ತಾವ, ಬೇಜಾನ್ ಬರ್ತಾವಪ್ಪ ಅವನು. ಇದು ಯಾಕೆ ಕನ್ನಡಕ್ಕೆ ಮಾತ್ರ ಮಾರ್ಕ್ ಹಾಕೊಂಡ್ ಕೂತಾರೋ ಗೊತ್ತಿಲ್ಲ. ಒಂದು ಕೊನೆಗೂ ನಾವೆಲ್ಲನೂ ಹಳೆ ಕಾಲದವ್ರ ಥರ ಪ್ರೇಕ್ಷಕರ ಮುಂದೆನೇ ಬಂದಿದ್ದೀವಿ. ಪ್ರೇಕ್ಷಕರೇ ಥಿಯೇಟ್ರಿಗೆ ಬರಬೇಕು, ನೀವೇ ನೋಡಬೇಕು. ಅಣ್ಣ ನೀವು ಹಿಂದಿರೋ ಯೂಟ್ಯೂಬ್ನವರು, ಹೂನಪ್ಪ ನೀವೇನ ಮಾಡ್ರಪ್ಪ, ಸುಮ್ ಸುಮ್ಮನೆ ಮಾಡ್ಕೊಂಡೋಗಿ ಸುಮ್ಮನೆ ಯಾಕೆ ಬಂದು ಸುಮ್ಮನೆ ನೀವೇ ನೋಡ್ಕೊಂಡು ಸುಮ್ಮನೆ ಆಗ್ಬಿಡಿ. ಯೂಟ್ಯೂಬ್ನವ್ರು ಏನೋ ಮಾಡ್ರಪ್ಪ ನೀವನು ಮಾಡಿ. ಅದು ತುಂಬ ಕನ್ನಡವಾಗಿ ನಾನು ಯೂಟ್ಯೂಬ್ ಅಂತಿದ್ದೀನಿ, ಯು ಹೇಳಲ್ಲ ನಾನು, ಹೂನೇ ಹೇಳೋದು, ಹೂವಾಗ್ರಿ ಅಂತ. ಅದಕ್ಕೆ ಹೂವಾಗ್ರಿ ಅಂತ ಬಂದ್ ಮಾಡಿ. ಯಾಕೆಂದ್ರೆ ಮತ್ತೆ ನಾವು ನಮ್ಗೆ ಓವರ್ಸೀಸ್ ಮಾರ್ಕೆಟ್ ಅಂತ ನಿಮಗೆ ಗೊತ್ತು, ನಮ್ಗಿಲ್ಲ, ಅದು ಯಾಕೋ ಗೊತ್ತಿಲ್ಲ, ಎಲ್ಲರಿಗೂ ಬಂತು ಮಾರ್ಕೆಟು. ಇದೇನೋ OTT ಬರುತ್ತಲ್ಲ, ಬಂತು ನಮ್ಮ ಕರ್ನಾಟಕಕ್ಕೆ ಬರುತ್ತೆ ಅಂದ್ರೆ ಹಂಗೆ ಮುಂಚ್ಕೊಂಬಿಡೋದು ನಮ್ಮ ಮೇಲೆ ಅವರು, ಕನ್ನಡ ಇಂಡಸ್ಟ್ರಿ ಮೇಲೆ. ಇನ್ನು ಇವರು ಮುಂಚ್ಕೊಂಡ್ಬಿಟ್ಟವ್ರೆ, ಯಾರು TV ಅವರು ಮುಂಚ್ಕೊಳ್ಳಿ, ನೀವಿದ್ದೀರಲ್ಲ ಅಣ್ಣವರ ಅಭಿಮಾನಿ ದೇವರುಗಳು ಅಂದರು. ನೀವು ದೇವರುಗಳು ಯಾವತ್ತೂ ಅನ್ಯಾಯ ಮಾಡಲ್ಲ. ನ್ಯಾಯದಲ್ಲಿ ನ್ಯಾಯ ಎಂಬುದು ಗರ್ಗಸವಿದ್ದಂತೆ, ಹೋಗುತ್ತಲೂ ಕೊಯ್ಯುವುದು ಬರುತ್ತಲೂ ಕೊಯ್ಯುವುದು, ಹಂಗಿರ್ತಾರೆ. ಒಳ್ಳೆ ಸಿನಿಮಾ ನೀವು ಗೆಲ್ಲಿಸ್ತೀರಿ ನೀವು. ಹಂಗೆ ನಿಜವಾಗ್ಲೂ ಚೆನ್ನಾಗಿರೋ ಸಿನಿಮಾಗಳನ್ನ ಗೆಲ್ಲಿಸಿ. ಹೌದು ಅಲ್ಲ, ಬೇರೆ ಬೇರೆ ಸಿನಿಮಾ ಮಾಡಿದ್ದೆ, ಅಲ್ಲಿ ಏನೇನೋ ಸ್ಟೆಪ್ಪುಗಳು, ಓ ಡೊಳ್ಳು ಸರ್, ಅದು ಬೇರೆ, ಅದು ಒರಿಜಿನಲ್ ಡೊಳ್ಳು ಕೊಟ್ಬಿಡೋರೆ. ನನಗೆ ಮೊದಲೇ L3 L4 problem, ಹಂಗಾಗಿ ಹಿಂದ್ಕೊಂಡೆ ಹಿಂಗಾಗ್ಬಿಡೋದು ನನಗೆ ಠೈ ಅಂದ್ಬಿಟ್ಟು. ತಿರ್ಗಾ ಬಿಚ್ಚಿ ಏನೋ ಮಾಡಿ ರಾಜ್ಕುಮಾರ್ ಮೇಲೆ ಸಿಟ್ಟು, ಏನ್ ಯಾರ ಮೇಲೆ ಸಿಟ್ಟು ಮಾಡ್ಕೊಳ್ಳಿ, ಹಂಗೆ ತಿರ್ಗಿ ಅವ್ರ ಮಾಡಿ ಸಮಾಧಾನ ಆಗ್ಬಿಡೋದು ನನಗೆ ಅವ್ರು ನೋಡಿದ ತಕ್ಷಣ. ಅಲ್ಲ ಸ್ಟೇ ಮಾಡಿದ ಹೆಂಗ್ ಮಾಡ್ತೀರಾ, ಬಿಡ್ಬೇಕಲ್ಲ ಅವರು. ಹಿಂದ್ಗಡೆ ಅವ್ರು ಡ್ಯಾನ್ಸರ್ಸ್ ಬೇರೆ 30 ಜನ ಕರ್ಕೊಂಡ್ ಬಂದವ್ರೆ, 30 ಅಲ್ಲ 50 ಜನ ಇರ್ಬೇಕು. ಸರ್ ಮಿಸ್ ಹೊಡಿತಿದೆ ಮಿಸ್ ಹೊಡಿತಿದೆ ಅಂತೆ, ನಂಗೆ L3 L4 miss ಹೊಡಿತಿದೆಯಪ್ಪ ಅಂತ ನಾನು. ಹ್ಞೂ ಹಂಗಾಯ್ತು, ಏನೋ ಬಿಡ್ಲಿಲ್ಲ ಮಾಸ್ಟ್ರು. ಇಲ್ಲಿ ಎಲ್ಲರಿಗೂ ಮ್ಯೂಸಿಕ್ ಡೈರೆಕ್ಟರ್ ವಾಗೀಶ್ ಅವರೇ, ನಾನು ಫಸ್ಟು ತುಂಬ ಮೊದಲೇ ಕೇಳ್ತೀನಿ ಸಾಂಗ್ನ, ಎಲ್ಲರೂ ಚೆನ್ನಾಗಿ ಒಂಥರ ತುಂಬ ಭಕ್ತಿಯಿಂದ ಇದನ್ನ ಮಾಡಿದ್ದಾರೆ. ಆ ಥರದ್ದೊಂದು ಪಾತ್ರ ಕೀರವಾಣಿಯವ್ರು ಆಗ್ಬೋದು, ಕೈಲಾಶ್ ಖೇರ್ ಅವರು ಭಾಳ ಖುಷಿಯಿಂದ ಆಡ್ಕೊಟ್ರಂತೆ. ಏನೋ ಗೊತ್ತಿಲ್ಲ, Raghanna ನು ತುಂಬ ದೊಡ್ಡ ದೊಡ್ಡ ಮಾತುಗಳು ಹೇಳಿದ್ರು. ಅವರೇ ನಾನೇ ಇದ್ದೀನಿ ಅಂತಂದ್ರೆ ನಾವೇನ್ ಮಾಡೋಣ, ಅಯ್ಯೋ ನಾವ್ ಇದೀವಲ್ಲ ಅಂತಾರೆ.
ಅವರೇ ದೊಡ್ಡವರು. ಅವ್ರನ್ನ ಎಷ್ಟು ಹೀರೋಗಳನ್ನ, ಎಷ್ಟು ಹೀರೋಗಳು, ಎಷ್ಟು ಸಿನಿಮಾಗಳನ್ನ, ನೂರಾರು ಸಿನಿಮಾ ಮಾಡಿ ರಾಜ್ಕುಮಾರ್ ಅವ್ರು ನಿಮ್ಗೆ ಗೊತ್ತು, ಇತಿಹಾಸವನ್ನ, ಭಕ್ತಿ ಪಂಥವನ್ನ ರಾಜ್ಕುಮಾರ್ ಅವರು ಕನ್ನಡಕ್ಕೆ ತರದೇ ಇದ್ದಿದ್ರೆ ಜನಕ್ಕೆ ಯಾವುದು ಯಾವುದು ಗೊತ್ತಾಗ್ತದೆ. ಇತಿಹಾಸ ಆಗ್ಬೋದು, ಜನಪದ ಆಗ್ಬೋದು, ಸಾಮಾಜಿಕ ಆಗ್ಬೋದು, ಸಾಂಸ್ಕೃತಿಕ ಜೀವನ, ಶೈಕ್ಷಣಿಕ ಜೀವನ ಯಾವುದು ಗೊತ್ತಾಗ್ತಿರ್ಲಿಲ್ಲ. ಅಂತ ಮನೆತನ ಅವರು. ನಾನು ಇಲ್ಲಿ ಸಿನಿಮಾದಲ್ಲಿ ಇದ್ದೀನಿ ಅಂದ್ರೆ ನಾವು ನಿಜವಾಗ್ಲೂ ನಾವ್ ಏನ್ ಮಾತಾಡೋಣ, ತುಂಬಾ ದೊಡ್ಡ ಮಾತು. ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಕಾರ, ಸಹಾನುಭೂತಿ ಕೊಡಿ. ಯೂಟ್ಯೂಬ್ ಮರಿಬೇಡಿ. ಎಲ್ಲರಿಗೂ ಶರಣು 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 ಶರಣು.
ಚೆನ್ನಪ್ಪಜ್ಜನ ನೋಡೋದಕ್ಕೆ ನಾವೆಲ್ಲರೂ ಕಾಯ್ತಾ ಇದ್ವಿ ಈಗ ಅಂತೂ.